ನಮಸ್ತೆ ಸ್ನೇಹಿತರೆ, ಟಿಂಕು ಬೇಬಿ ಚಾನಲ್ಗೆ ಸ್ವಾಗತ. ಇವತ್ತು ಬೆಳಿಗ್ಗೆ ತಿಂಡಿಗೆ ಟೊಮೊಟೊ ಬಾತ್ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಹಸಿಕಾಯಿ ಯಾವುದೂ ಇರಲಿಲ್ಲ, ಬರೀ ಟೊಮೊಟೊ ಬಾತ್ ಮಾತ್ರ ಮಾಡಬೇಕಾಗಿತ್ತು. ಕಾಳು ಹಾಕಿದರೆ ತುಂಬ ಚೆನ್ನಾಗಿರೋದು. ನೀವು ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಮ್ಮ ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ತಲುಪುತ್ತೆ.
ನನ್ನ ಮಗ ಈಗ ಎದ್ದು ಬಂದು ಕೂತಿದ್ದಾನೆ. ಹಾಲು ಬೇಕಂತೆ ಮಗುಗೆ, ಅದಕ್ಕೆ ಹಾಲು ಕಾಯಿಸ್ತಾ ಇದ್ದೀನಿ. ಒಬ್ಬ ಮಗ ಸ್ಕೂಲ್ಗೆ ಹೋಗಿದ್ದಾಯಿತು, ಇನ್ನೊಬ್ಬ ಮಗ ಇನ್ನೂ ಹೋಗಿಲ್ಲ. ಇವನಿಗೆ ಇನ್ನೂ ಹಾಫ್ ಆನ್ ಅವರ್ ಟೈಮ್ ಇದೆ. ಈಗ ಇವನು ರೆಡಿ ಮಾಡಿಸಿ ಕಳಿಸ್ಬೇಕು.
ತಗೊಮಾಲು. ಇವತ್ತು ಟಿಂಕು ಕರ್ಕೊಂಡು ಆಸ್ಪತ್ರೆಗೆ ಹೋಗಬೇಕು, ಹಾಗೆ ಸ್ಕೂಲ್ ಹತ್ರ ಹೋಗಬೇಕು. ಹೋಗೋಣ ಹೋಗೋಣ ಇರು, ಹೋಗೋಣ. ರೆಡಿ ಆಯ್ತಾ? ರೆಡಿ ಆಗಿದ್ಯಾ? ಹೋಗೋಣ. ಟಿಂಕು ಗಲಾಟೆ ಮಾಡ್ತಾನೆ. ಅವನು ರೆಡಿಯಾಗಿದ್ದಾನಂತೆ, ಈಗ ಹೊರಗಡೆ ಕರ್ಕೊ ಹೋಗ್ಬೇಕು, ಅದಕ್ಕೆ ಗಲಾಟೆ ಮಾಡ್ತಾನೆ. ಆಯ್ತು ಹೋಗೋಣ ಇರಮ್ಮ. ಅಮ್ಮು ಹೋಗೋಣ, ನೀನು ಎದ್ದಾಳ ಮೇಲೆ,
ಯಾರು ಎದೊಳ್ಳಿಲ್ಲ ಅಂದ್ರೆ ನಾನೇ ಎದೊಳ್ಬೇಕು.
ನೀನು ಕೂತಿದ್ಯಲ್ಲ ಅದಕ್ಕೆ. ಅವರಪ್ಪ ಎದ್ಬಿಟ್ರೆ ಸಾಕು, ಸುಮ್ಮನಾಗ್ಬಿಡ್ತಾನೆ. ಈಗ ನನ್ನ ಮಗನ ಸ್ಕೂಲ್ ಹತ್ರ ಸ್ವಲ್ಪ ಹೋಗಬೇಕು, ಹಾಗೆ ಟಿಂಕುಗೆ ಆಸ್ಪತ್ರೆ ಕರ್ಕೊ ಹೋಗಬೇಕು, ನೈಲ್ಸ್ ಕಟ್ ಮಾಡಿಸ್ಬೇಕು, ಡಿವಾರ್ಮಿಂಗ್ ಮಾಡಿಸ್ಬೇಕು, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದು ಟಿಂಕುದು ಬುಕ್ಕು, ಪಾಸ್ಬುಕ್ ಅಂತಾರೆ ಪೆಟ್ಟದು, ಇದನ್ನು ತೊಗೊಂಡೇ ಹೋಗಬೇಕು.
ಟಿಂಕುಗೆ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದು ಗೊತ್ತಿಲ್ಲ, ಗೊತ್ತಾದರೆ ಒಳಗಡೆನೂ ಕೂಡ ಹೋಗೋದೇ ಇಲ್ಲ. ಈಗ ಎಷ್ಟು ಖುಷಿಯಿಂದ ಎಂಜಾಯ್ ಮಾಡ್ತಾ ಇದ್ದಾನೆ. ನೋಡೋಣ ಇವತ್ತೇನು ಮಾಡ್ತಾನೆ ಅಂತ.
ಟಿಂಕು ಆಸ್ಪತ್ರೆ ಇಲ್ಲಿ ಕರ್ಕೊಂಡು ಬರ್ಬೇಕು ನಾವು.
ಟಿಂಕುಗೆ ಮೊದಲಿಗೆ ಗೊತ್ತಾಗಲಿಲ್ಲ, ಗೇಟ್ ಹತ್ರ ಹೋಗ್ತಾ ಇದ್ದಂಗೆ ಇದು ಆಸ್ಪತ್ರೆ ಅಂತ ಗೊತ್ತಾಗಿ ಒಳಗಡೆ ಹೋಗಿ ಬರೋದಕ್ಕೆ ರೆಡಿ ಇರಲ್ಲ ಅವನು. ಎಷ್ಟು ಹಠ ಮಾಡ್ತಾ ಇದ್ದಾನೆ ನೋಡಿ. ಕೊನೆಗೆ ಒಳಗೆ ಬರದೇ ಇರೋದ್ರಿಂದ ಅವರಪ್ಪನೇ ಎತ್ಕೊಂಡು ಹೋಗೋಣ ಅಂದ್ಬಿಟ್ಟು ಎತ್ಕೋತಾ ಇದ್ದಾರೆ. ಇಲ್ಲಿ ಆಸ್ಪತ್ರೆಯಲ್ಲಿ ತುಂಬ ಚೆನ್ನಾಗೇ ನೋಡ್ಕೋತಾರೆ ಎಲ್ಲ ಪೆಟ್ಸ್ಗಳನ್ನೂ, ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ನಾವು ಪ್ರತಿ ಸಾರಿ ಇಲ್ಲಿಗೆ ಕರ್ಕೊಂಡು ಬರೋದು. ಇಲ್ಲಿ ತುಂಬ ಜನ ಪೆಟ್ಸ್ಗಳನ್ನೆಲ್ಲ ಕರ್ಕೊಂಡು ಬರ್ತಾರೆ. ಇಲ್ಲಿ ಕ್ಲೀನಾಗಿ ಮೇಂಟೈನ್ ಮಾಡ್ತಾರೆ. ಮತ್ತು ಇಲ್ಲಿ ಬಿಲ್ಡಿಂಗ್ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ನಮ್ಮ ಟಿಂಕು ತೂಕ ಹಾಕಿಸ್ತಾ ಇದ್ದೀವಿ.
ಲಾಸ್ಟ್ ಟೈಮಲ್ಲಿ ಹಾಕಿರೋ ತೂಕ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಈ ಸಲ ವೆಯ್ಟ್ ಗೇನ್ ಆಗಿದ್ದಾನೆ.
ಹತ್ತುವರೆ ಹತ್ತುವರೆ ಕೆ ಜಿ ಇದ್ದಾನೆ. ಹಾಂ, ಹತ್ತುವರೆ ಇದ್ದಾನೆ.
ಏನಿಲ್ಲ ಡಿವರ್ಮಿಂಗ್ ಬಿಟ್ಟರೆ ಬೇರೆ ಏನಿಲ್ಲ.
ಹ್ಞೂ ಇನ್ನೇನು ಇಂಜೆಕ್ಷನ್?
ಈ ನೈಲ್ಸ್ ಕಟ್ ಮಾಡಿಸ್ಬೇಕು. ಇಂಜೆಕ್ಷನ್ ಒಂದಿದೆ,
ಹಾಕ್ಸ್ಕೊಬಿಡಿ, ಇನ್ನೇನು.
ಹ್ಞೂ
ಅದು ಹೋದ್ಸಲ ಹುಷಾರಿರಲಿಲ್ಲ ಅಂದ್ಬಿಟ್ಟು ಹಾಕಿರಲಿಲ್ಲ.
ಇವಾಗ ಹಾಕ್ಸ್ಕೊಬಿಡಿ, ಕಾರ್ಡ್ ಇದೆ.
ಹಾಕಿಸ್ಕೋಬೋದಾ?
ಡಿವಾರ್ಮಿಂಗು ಮತ್ತು ವ್ಯಾಕ್ಸಿನ್ ಇದೆ, ಎಲ್ಲ ಒಟ್ಟಿಗೆ ಮಾಡಿಸ್ಕೊಬಿಡಿ, ಆಮೇಲೆ ಮಾಡಿಕೊಡ್ತಾರೆ.
ಹಾಂ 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 ಸರಿ.
ಕಾರ್ಡ್ ಕೊಡಿ.
ಹಾಂ,
ಇಂಜೆಕ್ಷನ್ ಹಾಕಿಸ್ಕೊ.
ಭಯನಾ? ಟಿಂಕು ಭಯ ಪಟ್ಟಿದ್ದಾನೆ, ಅವರಪ್ಪನ ಹತ್ರ ಹೋಗಿದ್ದಾನೆ, ತಪ್ಕೋತಾ ಇದ್ದಾನೆ.
ಅವರಪ್ಪ ಡಾಕ್ಟ್ರ್ ಹತ್ರ ಮಾತಾಡ್ಕೊಂಬರೋಕ್ಕೆ ಅಂತ ಹೋಗಿದ್ದಾರೆ. ಅದಕ್ಕೆ ನಾನು ಅವನ್ನ ನೋಡ್ಕೋತಾ ಇದ್ದೀನಿ. ಅವನ್ನ ಅವರಪ್ಪ ಎಲ್ಲಿ ಅಂತ ಹುಡ್ಕಾಡ್ತಾ ಇದ್ದಾನೆ. ನೋಡಿ ಎಷ್ಟು ಭಯ ಪಟ್ಟಿದ್ದಾನೆ. ಅದಕ್ಕೆ ನಾನೇ ಮುದ್ದು ಮಾಡ್ತಾ ಇದ್ದೀನಿ. ತುಂಬ ಪೆಟ್ಸ್ಗಳು ಬಂದಿತ್ತು, ಅದಕ್ಕೆ ಇವತ್ತು ಸ್ವಲ್ಪ ಲೇಟ್ ಆಗ್ತಾ ಇದೆ.
ಏನು ಇದಕ್ಕ ಇಂಜೆಕ್ಷನ್ಗ
ಹಾಂ ಹಾಂ ಇದು ನೆಗಡಿ ಆಗಿದೆ.
ನೆಗಡಿ ಆಗಿದೆಯಾ?
ಈ ಪೆಟ್ಸ್ ಬಂದು ಎರಡೂವರೆ ತಿಂಗಳು ಪೆಟ್ಸ್ ಅಂತೆ. ಇದಕ್ಕೆ ನೆಗಡಿಯಾಗಿ ಉಸಿರಾಡೋಕ್ಕೆ ತೊಂದರೆ ಆಗಿದೆ ಅಂತ ಕರ್ಕೊಬಂದಿದ್ದಾರೆ. ನಮ್ಮ ಟಿಂಕುಗೆ ನೈಲ್ಸ್ ಕಟ್ ಮಾಡ್ತಾ ಇದ್ದಾರೆ. ಅವನಿಗೇನು ನೈಲ್ಸ್ ಬೆಳೆದಿಲ್ಲ ಅಂತ ಹೇಳ್ತಾ ಇದ್ದಾರೆ, ಆದರೆ ನಮಗೆ ತುಂಬ ಬೆಳೆದಿದೆ ಅನ್ನಿಸ್ತಾ ಇತ್ತು. ಅವನೇ ಓಡಾಡಿ ಸಮಸ್ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇದ್ದರು. ಈ ಸಲ ನೈಲ್ಸ್ ಹೆಂಗೆ ಕಟ್ ಮಾಡೋದು ಅಂತ ನೋಡ್ಕೊಂಡು ಬಂದಿದ್ದೀವಿ. ನೆಕ್ಸ್ಟ್ ಟೈಮಿಂದ ನಾವೇ ಕಟ್ಟರ್ ತಂದು ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ.
ಅಯ್ಯೋ, ನೋವಾಯ್ತೇನೋ.
ಇವನು ಕಿರ್ಚಿದ್ದಕ್ಕೆ ನೋವಾಯಿತು ಅಂದ್ಕೊಂಡು, ಆದರೆ ನೋವು ಆಗಿರಲಿಲ್ಲ. ಈ ಸ್ಪಿಡ್ಸ್ ಪೆಟ್ ನೋಡಿ ಎಷ್ಟು ಚೆನ್ನಾಗಿದೆ. ಆದರೆ ಇಲ್ಲಿರೋ ಇಲ್ಲಿ ಬಂದಿರೋ ಪೆಟ್ಸ್ಗಳೆಲ್ಲ ಎದುರುಕೊಂಡು ಬಾಲ ಮುದುರ್ಕೊಂಡು ಓಡಾಡ್ತಿವೆ. ಪಾಪ ಎದುರ್ಕೋತವೆ ಅಂತ ಇಂಜೆಕ್ಷನ್ ಹಾಕಿಸ್ದೇ ಇರಬಾರ್ದು, ಹಾಕಿಸ್ಲೇಬೇಕು. ಈಗ ಇಲ್ಲೊಂದು ಗೋಲ್ಡನ್ ರಿಟ್ರೀವರ್ ಪೆಟ್ ಕರ್ಕೊಬಂದಿದ್ರು, ಅದಕ್ಕೇನೋ ಹುಷಾರಿರಲಿಲ್ಲ ಅಂತ ಕಾಣಿಸುತ್ತೆ. ಪಾಪ ಎಷ್ಟು ಚೆನ್ನಾಗಿ ಕೂತಿದೆ ನೋಡಿ. ಆದರೂ ಇದನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ ಇದೆ. ಕೂತ್ಕೊಂಡು ನೋಡ್ತಾ ಇತ್ತು, ನಾವು ನೋಡ್ತಾ ಇದ್ದು. ನೋಡಿ ಎಷ್ಟೊಂದು ಪೆಟ್ಸ್ಗಳು ಬಂದಿದೆ. ವ್ಯಾಕ್ಸಿನ್ ಹಾಕಿಸ್ಕೊಂಡು ಮನೆಗೆ ಬಂದು ನೆಕ್ಸ್ಟ್ ವ್ಯಾಕ್ಸಿನ್ ಬಂದು ನೆಕ್ಸ್ಟ್ ಮಂತ್ ಜನವರಿ ಟ್ವೆಂಟಿಗೇನೋ ಇದೆ. ಮತ್ತು ಡಿವಾರ್ಮಿಂಗ್ ಮಾರ್ಚ್ಗಿದೆ. ಅಲ್ಲಿ ತನಕ ಏನೂ ಇದಿಲ್ಲ, ಆಸ್ಪತ್ರೆಗೂ ಹೋಗಿಲ್ಲ. ಟಿಂಕು ಇಂಜೆಕ್ಷನ್ ಹಾಕ್ಸಿರೋದಕ್ಕೆ ಅವರಪ್ಪನ ಹತ್ರ ಮುನಿಸ್ಕೊಂಡು ಹೋಗ್ತಾಯಿಲ್ಲ. ಅದಕ್ಕೆ ಅವರಪ್ಪ ನೈಸ್ ಮಾಡಿ ಮುದ್ದು ಮಾಡಿ ಕರೀತಾ ಇದ್ದಾರೆ.
ಬಾ, ನೋವಾಗೋಯ್ತಾ? ಕಣ್ಣೆಲ್ಲ ಕೆಂಪಗಾಗ್ಬಿಡೈತಲ್ಲ ಪಾಪ. ಇವತ್ತು ನಮ್ಮ ಟಿಂಕುಗೆ ಇಂಜೆಕ್ಷನ್ ಕೊಡಿಸ್ಬಿಟ್ಟು ನನ್ನ ಮೇಲೆ ಕೋಪಿಸ್ಕೊಂಬಿಟ್ಟವನೆ. ಹಾಂ, ಅದಕ್ಕೆ ಯಾಕೋ ಕಣ್ಣೆಲ್ಲ ಕೆಂಪಗಾಗ್ಬಿಡೈತೆ ಪಾಪ. ಅವನಿಗೆ ಏನು ನೋವಿರುತ್ತೋ ಅವನೇನು ಹೇಳ್ಕೊಳಕ್ಕಾಗತ್ತಾ? ಹ್ಞೂ, ಎಲ್ಲ ಸರಿ ಹೋಗು, ಸುಮ್ಮನೆ. ಇಂಜೆಕ್ಷನ್ ಹಾಕ್ಸಿದ್ರೆ ತಾನೇ ನೀನು ಆರೋಗ್ಯವಾಗಿರೋದು. ಹ್ಞೂ, ಸರಿನಾ? ಮಲ್ಕೋತಾ ಇದೆಯಾ? ಹ್ಞೂ.
ಮಾತಾಡಲ್ಲ ಅಪ್ಪನ ಜೊತೆಗೆ ಟಿಂಕು? ಅಯ್ಯೋ.
ಬಾ ಬಾ ಬಾ, ಇಂಜೆಕ್ಷನ್ ಹಾಕಿಸ್ಕೊಂಡು ಹಾಂ, ಬಾ ಹೋಗೋಣ, ಇಂಜೆಕ್ಷನ್ ಹಾಕಿಸ್ತೀನಿ ಅಂತ.
ಪೆಟ್ ಪೇರೆಂಟ್ಸ್ಗಳಿದ್ದರೆ ದಯವಿಟ್ಟು ಟೈಮ್ ಟೈಮ್ಗೆ ಕರೆಕ್ಟಾಗಿ ಇಂಜೆಕ್ಷನು, ವ್ಯಾಕ್ಸಿನು, ಡಿವಾರ್ಮಿಂಗ್ ಎಲ್ಲ ಮಾಡಿಸಿ. ಅದು ಪೆಟ್ಗೂ ಒಳ್ಳೆಯದು, ನಮಗೂ ಕೂಡ ಒಳ್ಳೆಯದು. ಹೀಗೆ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you ಸ್ನೇಹಿತರೆ.